ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾನು ನಿಮ್ಮ HARISH MAURYA. ಟೀ ಅಂಗಡಿ ಬಿಸ್ನೆಸ್ನ ಒಂದು ಚಿಕ್ಕದಾಗಿ ಶುರು ಮಾಡಿ ಫ್ರ್ಯಾಂಚೈಸಿ ಲೆವೆಲ್ವರೆಗೂ ನೀವೇ ಇನ್ನೊಬ್ರಿಗೆ ಫ್ರ್ಯಾಂಚೈಸಿ ಕೊಡೋ ಥರ ಬಿಸ್ನೆಸ್ನ ಕಟ್ಟೋ ಬಗ್ಗೆ ಒಂದು ಚಿಕ್ಕದಾಗಿ ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ವೀಕ್ಷಕರೊಬ್ಬರು ನನಗೆ ಪ್ರಶ್ನೆ ಕೇಳಿದರು, ಸರ್ ಟೀ ಅಂಗಡಿ ಬಗ್ಗೆ ಸ್ವಲ್ಪ ವಿಷಯನ ತಿಳಿಸ್ಕೊಡಿ, ಚಿಕ್ಕದಾಗಿ ಯಾವ ರೀತಿ ಮಾಡೋದು ಮತ್ತು ಯಾವ್ಯಾವ ರೀತಿ ಟೀ ಅಂಗಡೀಲಿ ಆದಾಯ ಇದೆ ಎಲ್ಲ ತಿಳಿಸ್ಕೊಡಿ ಅಂತ ನನಗೆ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋನ ತಗೊಬಂದಿರೋದು. ನಿಮಗೆ ಬಿಸ್ನೆಸ್ ಐಡಿಯಾಗಳ ಬಗ್ಗೆ, ಯೂಟ್ಯೂಬ್ ರಿಲೇಟೆಡ್ ಆಗಿ ಮತ್ತು ಮೈಂಡ್ಸೆಟ್ ರಿಲೇಟೆಡ್ ಆಗಿ ವಿಡಿಯೋಗಳು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಈಗಾಗಲೇ ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಸಬ್ಸ್ಕ್ರಿಪ್ಷನ್ಗೆ ಉಚಿತವಾಗಿರುತ್ತೆ, ಯಾವುದೇ ರೀತಿ ದುಡ್ಡು ಕಾಸು ಏನಿರಲ್ಲ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಚಿಕ್ಕದಾಗಿ ಶುರು ಮಾಡಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇರೋರನ್ನ ನೀವು ತುಂಬ ಜನ ನೋಡಿರ್ತೀರ, ಯಾಕಂದರೆ ಅಷ್ಟು ಪವರ್ಫುಲ್ ಬಿಸ್ನೆಸ್ ಇದು. ಹಂಗಂತ ಹೇಳಿ ಎಲ್ಲರೂ ಕೋಟ್ಯಾಧಿಪತಿಗಳಾಗಿದ್ದಾರೆ ಅಂತ ಹೇಳ್ತಾ ಇಲ್ಲ, ಬಟ್ ತುಂಬ ಜನ, ಯಾಕಂದರೆ ಟೀ ಅಂಗಡಿಗೆ ಎಷ್ಟು ಬೇಡಿಕೆ ಇದೆ ಅಂತ ನೀವೆಲ್ಲ ಹಾಕಿದ್ರೂ ಟೀ ಅಂಗಡಿ ಓಡುತ್ತೆ. ಓಡಾಡೋ ದಾರಿನಲ್ಲೂ ಒಂದು ಚಿಕ್ಕ ಪೆಟ್ಟಿ ಅಂಗಡಿ ಹಾಕೋತು ಅಂದರೂ ಕೂಡ ಟೀ ಅಂಗಡಿಗೆ ಡಿಮ್ಯಾಂಡ್ ಇದೆ, ಓಡೇ ಓಡುತ್ತೆ. ಒಂದು ಟೇಸ್ಟ್ ಮುಖ್ಯ, ಹೆಂಗೆ ಸರ್ವಿಸ್ ಕೊಡ್ತೀರಾ ಅನ್ನೋದು ಮುಖ್ಯ. ಸೊ ಇದರಿಂದನೇ ಈ ಒಂದು ಸಣ್ಣ ಥೀಮ್ನ ಇಟ್ಕೊಂಡು ಎಷ್ಟೋ ಕೋಟಿಗಟ್ಟಲೆ ಬಿಸ್ನೆಸ್ನ ಶುರು ಮಾಡಿದ್ದಾರೆ ಗೆಳೆಯರೇ. ಒಂದು ಉತ್ತಮವಾದ ಸ್ಟಾರ್ಟಪ್ ಅಂತಲೇ ಹೇಳ್ಬೋದು ಶ್ರಮಪಟ್ಟು ಮಾಡೋಂಥವ್ರಿಗೆ. ಮೊದಲನೇದಾಗಿ ಈ ಟೀ ಅಂಗಡಿ ಶುರು ಮಾಡಬೇಕು ಅಂದರೆ ಪ್ಲೇಸ್ ತುಂಬ ಇಂಪಾರ್ಟೆಂಟ್. ಇದಕ್ಕೆ ಸೂಟೇಬಲ್ ಆಗೋಂಥ ಜಾಗ ಹುಡುಕ್ಬೇಕಾಗತ್ತೆ. ಇದು ನಿಮ್ಮ ಬಿಸ್ನೆಸ್ಗೆ ಟರ್ನಿಂಗ್ ಪಾಯಿಂಟ್. ಒಂದು ಒಳ್ಳೆ ಲೊಕೇಶನ್ನು, ಜನಸಂದಣಿ ಇರಬೇಕು, ಬಿಸ್ನೆಸ್ ಪ್ಲೇಸ್ ಆಗಿರಬೇಕು, ಮತ್ತು ನಿಮ್ಮ ಕಸ್ಟಮರ್ ಯಾರು ಇರ್ತಾರೆ ಅಂದರೆ ನೀವು ಟಾರ್ಗೆಟ್ ಮಾಡ್ತೀರಲ್ಲ, ಲೋಕಲ್ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ ಅಥವಾ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ ಬರೋ ಥರ ಮಾಡ್ಕೊತೀರಾ, ಇಲ್ಲ ಹೈ ಕ್ಲಾಸ್ ಜನ ಬರೋ ಥರ ನೀವು ಒಂದು ಶಾಪ್ನ ಇಡ್ತೀರಾ, ಇದೆಲ್ಲ ನಿಮಗೆ ಬಿಟ್ಟಿರೋದು. ಸೊ ಈ ಲೊಕೇಶನನ್ನು ನೀಟಾಗಿ ರಿಸರ್ಚ್ ಮಾಡಿ ಬಂಡವಾಳಕ್ಕೆ ತಕ್ಕನಾಗೆ ನೀವು ಲೊಕೇಶನ್ ನೋಡಿಕೊಂಡು ಚಿಕ್ಕದಾಗೂ ಮಾಡ್ಬೋದು, ಮೀಡಿಯಮಾಗಿ ಮಾಡ್ಬೋದು, ಇನ್ನು ಲಾರ್ಜ್ ಸ್ಕೇಲಲ್ಲೂ ಕೂಡ ಇದನ್ನು ಮಾಡ್ಬೋದು. ಇದೆಲ್ಲನೂ ಕೂಡ ನಿಮ್ಮ ಬಂಡವಾಳಕ್ಕೆ ಬಿಟ್ಟಿದ್ದು. ಎರಡನೇದು ರಿಜಿಸ್ಟ್ರೇಷನ್. ಯಾಕಂತ ಹೇಳಿದ್ರೆ ನೀವು ಮುಂದಕ್ಕೆ ಒಂದು ಫ್ರ್ಯಾಂಚೈಸಿ ಶುರು ಮಾಡಬೇಕು ಅಂತ ಹೇಳಿದ್ರೆ ಬಿಗಿನಿಂಗಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ, ಮತ್ತು F S S I licence ತೊಗೋಬೇಕಾಗತ್ತೆ. ಇದೆಲ್ಲ ಆನ್ಲೈನಲ್ಲೇ ನೀವು ತೊಗೊಬೋದು. ಮತ್ತು ಒಂದು ಜಿ ಎಸ್ ಟಿ ನಂಬರ್ ತೊಗೋಬೇಕಾಗತ್ತೆ, ಮತ್ತು ಒಂದು ನಿಮ್ಮ ಒಂದು ಯುನೀಕಾಗಿ ಒಂದು ಟೀ ಶಾಪ್ ಹೆಸರು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಆನ್ಲೈನಲ್ಲಿ ಸರ್ಚ್ ಮಾಡಿ ಆಲ್ರೆಡಿ ಯಾರಾದರೂ ಆ ಹೆಸರಲ್ಲಿ ಇಟ್ಟಿದ್ದಾರಾ ಇಲ್ವಾ ಅಂತ ಹೇಳಿ ವೆಬ್ಸೈಟ್ಗಳಿದ್ದಾವೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ. ಮತ್ತೆ ಯಾಕಂದರೆ ಮುಂದೆ ನೀವು ದೊಡ್ಡದಾಯಿತು ಅಂದಾಗ ಆವಾಗ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಸ್ಟಾರ್ಟಿಂಗಲ್ಲೇ ಮಾಡುವಾಗ ಒಂದು ಯುನೀಕ್ ಹೆಸರಿಟ್ಕೊಳ್ಳಿ, ಯಾರೂ ಮಾಡಿಲ್ಲದೆ ಇರಲಿ, ರಿಜಿಸ್ಟ್ರೇಷನ್ ಆಗಿರಬಾರ್ದು. ಸೊ ಅದನ್ನು ನೋಡ್ಕೊಂಡು ಚೆಕ್ ಮಾಡಿಕೊಂಡು ನೀವು ಶುರು ಮಾಡಿ. ಇನ್ನು ಇಂಟೀರಿಯರ್ ಒಳಗಡೆ ಟೀ ಅಂಗಡಿ ಒಳಗಡೆ ಯಾವ ರೀತಿ ಇರಬೇಕು ಅನ್ನೋದನ್ನು ಮೊದಲೇ ಡಿಸೈಡ್ ಮಾಡ್ಕೊಳ್ಳೋದು ಉತ್ತಮ. ನಿಮ್ಮ ಬಜೆಟಿಗೆ ತಕ್ಕನಾಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ನೀವು ಈ ಟೀ ಅಂಗಡಿ ಜೊತೆಗೆ ಸಮೋಸ, ಪಪ್ಸ್ಗಳು, ಸ್ನ್ಯಾಕ್ಸ್ ಐಟಮ್ಗಳು ಸಣ್ಣ ಪುಟ್ಟದೆಲ್ಲ ಇಟ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ರೆ ಸಿಟ್ಟಿಂಗು ಕುತ್ಕೊಂಡು ಟೀ ಕುಡಿಯೋ ಥರ ಎಲ್ಲ ಜಾಗ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಮೊದಲೇ ಇಂಟೀರಿಯರ್ ಯಾವ ರೀತಿ ಹೋಗಿ ಒಂದು ಎರಡು ಮೂರು ಔಟ್ಲೆಟ್ಗಳನ್ನ ವಿಸಿಟ್ ಮಾಡಿ. ಇವಾಗಂತೂ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ, ಮೊಬೈಲಲ್ಲಿ ಆನ್ಲೈನಲ್ಲಿ ಹುಡುಕ್ತು ಅಂತಂದರೆ, ಗೂಗಲಲ್ಲಿ ಹುಡುಕ್ತು ಅಂದರೆ ತುಂಬ ಥರ ಐಡಿಯಾಸ್ಗಳು ಬರುತ್ತೆ. Low budget ಲ್ಲಿ ಕಡಿಮೆ ಬಂಡವಾಳದಲ್ಲೇ ಯೂನಿಕಾಗಿ ಮಾಡೋಂತಹ ಐಡಿಯಾಗಳಿದ್ದಾವೆ, ನೋಡ್ಕೊಳ್ಳಿ, ಸರ್ಚ್ ಮಾಡಿ, ಒಳ್ಳೆ ಒಳ್ಳೆ ಐಡಿಯಾಸ್ನ ಇಟ್ಕೊಂಡು ಬನ್ನಿ. ಅಥವಾ ಬರೀ ನಂಗೆ ಟೀ ಅಂಗಡಿ ಸಾಕಪ್ಪ ಇನ್ನೇನು ಬೇಡ ಅಂದರೆ ಒಂದು ಚಿಕ್ಕದಾಗಿ ಶುರು ಮಾಡ್ತೀನಿ ಅಂತ ಹೇಳಿದ್ರೆ ಜಾಸ್ತಿ ಕ್ರೌಡ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಆದಷ್ಟು ಬೇಗ ಬೇಗ ಕೊಡೋ ಥರ ಚಿಕ್ಕ ಕೌಂಟ್ರೇ ಆದರೂ ಪರವಾಗಿಲ್ಲ, ಅದಕ್ಕೆಲ್ಲ ನೀವು ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಮೊದಲೇ ಮೆನು ಲೀಸ್ಟ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ಮಾಡಿದ್ಮೇಲೆ ಮೆನುನಲ್ಲಿ ಯಾವ್ಯಾವ ಥರ ಬರಬೇಕು, ನಿಮ್ಮ ಟೀಗಳು ಯಾವ್ಯಾವ ಥರ ಟೀಗಳನ್ನ ನೀವು ಮಾಡ್ತೀರಾ ಅನ್ನೋದನ್ನ ನೀವು ಮೊದಲೇ ಲೀಸ್ಟ್ ಮಾಡ್ಕೋಬೇಕಾಗತ್ತೆ. ಆ ಲೀಸ್ಟ್ ಮಾಡಿಕೊಂಡು ಆ ಪದಾರ್ಥಗಳು ಎಲ್ಲೆಲ್ಲಿ ಸಿಗುತ್ತೆ, ಆ ಪದಾರ್ಥಗಳನ್ನ ನೀವು ಹೋಲ್ಸೇಲಾಗಿ ತಗೊಬರೋ ಥರ ಪ್ಲ್ಯಾನ್ ಮಾಡಿಕೊಂಡು ಅದನ್ನೆಲ್ಲ ತಿಳ್ಕೊಂಡು ಅದಾದಮೇಲೆ ಒಂದು ಮೆನು ರೆಡಿ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಮೆನುಲಿ ಹಾಕೋಬಿಡ್ತೀರಾ, ಆ ಪದಾರ್ಥಗಳೇ ನಿಮಗೆ ಅವೈಲೇಬಲ್ ಇಲ್ಲ ನಿಮ್ಮ ಸುತ್ತಮುತ್ತ ಅಂತ ಹೇಳಿದ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ನಿಮ್ಮ ಸುತ್ತಮುತ್ತ ಅವೈಲೇಬಲ್ ಇರಬೇಕು, ಮತ್ತು ಕಡಿಮೆ ರೇಟಿಗೆ ಸಿಗಬೇಕು, ಯೂನಿಕ್ ಆಗಿರಬೇಕು, ಡಿಫ್ರೆಂಟ್ ಆಗಿರಬೇಕು. ಸೊ ಈ ರೀತಿ ಎಲ್ಲ ನೋಡಿಕೊಂಡು ನೋಡಿ, ಎಷ್ಟೊಂದು ವೀಡಿಯೋಸ್ಗಳಿದೆ ಮತ್ತು ಎಷ್ಟೊಂದು ಟೀ ಅಂಗಡಿಗಳಲ್ಲಿ ಎಷ್ಟೊಂದು ಮೆನ್ಯೂಸ್ಗಳಿದೆ, ಅದನ್ನೆಲ್ಲ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ನಿಮ್ಮ ಒಂದು ಮೆನ್ಯೂನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಈ ಮೆನ್ಯೂಗೆ ತಕ್ಕನಾದಂತಹ ಐಟಮ್ಸ್ಗಳು ನಿಮ್ಗೆ ಸುಲಭವಾಗಿ ಸಿಗೋ ಥರ ಇರಬೇಕು ಮತ್ತು ಕಡಿಮೆ ರೇಟಿಗೆ ಸಿಗಬೇಕು, ಹೋಲ್ಸೇಲಾಗಿ ಸಿಗೋ ಥರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಮಾಡಿಬಿಟ್ಟು ಕೊನೆಗೆ ಅದರದ್ದು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ನಿಮಗೆ ಲಾಭದಲ್ಲಿ ತುಂಬಾ ಲಾಸ್ ಆಗಿಬಿಡುತ್ತೆ. ಅದಾದಮೇಲೆ ನಿಮಗೆ ನೆಕ್ಸ್ಟ್ ಬರೋದು ಮಷಿನರೀಸು. ಹೌದು, ನೀವು ಫ್ರ್ಯಾಂಚೈಸಿ ಶುರು ಮಾಡುವಾಗ ಮಷಿನರೀಸು ಬೇಕಾಗತ್ತೆ. ಈ ಮಷಿನರೀಸು ನಿಮಗೆ ಕಡಿಮೆ ಬಂದ್ರೂ ಸಿಗುತ್ತೆ, ಒಂದು ಎರಡೂವರೆ ಮೂರು ಸಾವಿರ ರೂಪಾಯಿಂದ ಹಿಡಿದು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಇದು ಡಿಪೆಂಡ್ ಅಪಾನ್ ನಿಮ್ಮ ಫ್ರ್ಯಾಂಚೈಸಿ ಮಾಡಲು, ನಿಮ್ಮ ಬಡ್ಜೆಟ್ಟು ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿಕೊಂಡು ಒಪಿನಿಯನ್ ತೊಗೊಂಡು ರಿವ್ಯೂನೆಲ್ಲ ಚೆಕ್ ಮಾಡಿಕೊಂಡು ಒಂದು ಒಳ್ಳೆ ಮಷಿನರೀಸ್ನ ತೊಗೊಬಂದು ಹಾಕ್ಕೊಳ್ಳಿ. ರೇಟ್ಗಳು ಮೆನು ಏನೋ ಸೆಟ್ ಮಾಡಿದ್ರೆ ರೇಟ್ಗಳು ಯಾವ ರೀತಿ ಇಟ್ಕೋಬೇಕಪ್ಪ ಅಂತ ನೋಡೋದಾದರೆ, ಶುರುನಲ್ಲಿ ಬಿಗಿನಿಂಗಲ್ಲಿ ಹೊಸ್ದಾಗಿ ಫ್ರ್ಯಾಂಚೈಸಿ ಶುರು ಮಾಡುವಾಗ ಜನಕ್ಕೆ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಕಡಿಮೆ ಲಾಭದಲ್ಲಿ ಶುರು ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಏಕಾಏಕಿ ನೀವು ದೊಡ್ಡ ಬ್ರ್ಯಾಂಡ್ ಅವ್ರು ಮಾಡೋ ಥರನೇ ಪ್ರೈಸ್ ಮಾಡ್ತು ಅಂತ ಹೇಳಿದ್ರೆ ಜನ ಬರಲ್ಲ. ಸೊ ಇನಿಷಿಯಲ್ ಸ್ಟೇಜಲ್ಲಿ ನೀವು ಕಡಿಮೆ ಪ್ರೈಸಿಂಗ್ ಇಟ್ಕೊಳ್ಳಿ. ಈವನ್ ಹತ್ತು ರೂಪಾಯಿಂದಲೂ ಕೂಡ ನೀವು ಇಟ್ಕೊಬೋದು. ಯಾಕಂತ ಹೇಳಿದ್ರೆ ನನ್ನೊಂದು ವೀಡಿಯೋ ಇದೆ ನೋಡಿ, ಫ್ರ್ಯಾಂಚೈಸಿ ಬಿಸ್ನೆಸ್ ಐಡಿಯಾ ಅಂತ ಹೇಳ್ಬಿಟ್ಟು ಟೀ ಅವ್ರದ್ದು, ಅದು ಒಬ್ಬರು ನನಗೆ ಪ್ರಮೋಷನ್ಗೆ ಅಂತ ಕೊಟ್ಟಿದ್ದರು. ಅದು ವೀಡಿಯೋ ಏನೋ ಇದೆ, ನೀವು ಅದನ್ನು ನೋಡ್ತು ಅಂದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ ಅವ್ರು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಅವರು ಒಂದು ಇಮ್ಯುನಿಟಿ ಕೆಫೆ ಅಂತೆಲ್ಲ ಮಾಡಿ ಮಾಡ್ತಾ ಇದ್ದಾರೆ, ಒಂದು ಯೂನಿಕ್ ಐಡಿಯಾ. ಅವರು ಕೂಡ ನಮ್ಮ ಕರ್ನಾಟಕದವರೇನೆ. ಸೊ ಹಿಂಗೆ ರೂಪಾಯಿ ಹದಿನೈದು ರೂಪಾಯಿ ಈ ರೀತಿ. ಸೊ ನೀವು ಡಿಫ್ರೆಂಟ್ ಕಾಂಬಿನೇಷನಲ್ಲಿ ಮಾಡುವಾಗ ಜಾಸ್ತಿ ಮಾಡ್ಕೊಳ್ಳಿ, ಬಟ್ ನಾರ್ಮಲ್ ಟೀಗಳಿಗೆ ಕಡಿಮೆ ಪ್ರೈಸ್ನನ್ನೇ ಶುರು ಮಾಡ್ಕೊಳ್ಳಿ. ಇನ್ನು ನೀವು ಈ ಫ್ರ್ಯಾಂಚೈಸಿ ಮಾಡಲ್ ಅಂತ ಬಂದಾಗ ಇದರಲ್ಲಿ ಎರಡು ರೀತಿ ಬರುತ್ತೆ. ಮೊದಲನೇದು ಬಂದು ನಿಮಗೆ ಆ್ಯಪ್ನ ಡೆವಲಪ್ಮೆಂಟ್ ಮಾಡಿಸ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇದರ ಲೆಕ್ಕ ಸಿಗಬೇಕಲ್ವ ನಿಮಗೆ, ಅದಕ್ಕೋಸ್ಕರ ಆ್ಯಪ್ನ ಡಿಸೈನ್ ಮಾಡಿಸ್ಕೋಬೇಕಾಗತ್ತೆ.
ಆ್ಯಪ್ನ ಬಿಲ್ಡ್ ಮಾಡಿದ್ರೆ ನಿಮಗೆ ಪ್ರತಿ ಟೀಗೂ ಕೂಡ ಕೌಂಟ್ ಸಿಗುತ್ತೆ. ಎಷ್ಟು ಟೀಗಳು ಸೇಲ್ ಆಯಿತು, ಎಷ್ಟು ಪಫ್ಗಳು ಸೇಲ್ ಆಯಿತು, ಎಷ್ಟು ಸಮೋಸ ಸೇಲ್ ಆಯಿತು, ಈ ರೀತಿ ಎಲ್ಲದಕ್ಕೂ ಪ್ರತಿಯೊಂದು ವ್ಯವಹಾರದ್ದು ಕೂಡ ನಿಮಗೆ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುತ್ತೆ. ಸೊ ಇದರಿಂದ ನೀವು ಪ್ರಾಫಿಟ್ ಶೇರ್ನ ಎತ್ಕೊಳ್ಳೋದು. ಸೊ ಇಷ್ಟು ಪರ್ಸೆಂಟೇಜು ಅಂತ ಮೊದಲೇ ಮಾತಾಡಿಕೊಂಡು ಇದ್ರ ಮುಖಾಂತರ ನೀವು ಲಾಭನ ಎತ್ತಿಟ್ಕೋಬೇಕಾಗತ್ತೆ. ಸೊ ಇನ್ನು ಎರಡನೇ ನೋಡೋದಾದರೆ ಇದರಲ್ಲಿ ನಿಮಗೆ ಎಲ್ಲ ಐಟಮು ನೀವೇ ಕೊಟ್ಬಿಟ್ಟು, ಅಂದರೆ ಪ್ರತಿಯೊಂದು ಐಟಮನ್ನು ಟೀ ಆಗಿರ್ಬೋದು, ಮಸಾಲ ಐಟಮ್ಗಳಾಗಿರ್ಬೋದು, ಇಂಗ್ರೀಡಿಯೆಂಟ್ಸ್ ಪ್ರತಿಯೊಂದೂ ಕೂಡ ನೀವೇ ಕೊಟ್ಕೊಂಡು ಒಂದು ಟೀಗೆ ಇಷ್ಟು ಲಾಭ ಅಂತ ಮಾಡ್ಬೋದು. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ನೀವೆಲ್ಲ ಐಟಮ್ ನೀವೇ ಕೊಡುವಾಗ ಅದರಲ್ಲೂ ಕೂಡ ಲಾಭ ಇರುತ್ತೆ. ಇದರಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ ಎಲ್ಲ ಮಟೀರಿಯಲ್ಸು ನಿಮ್ಮ ಹತ್ರನೇ ತಗೊಳ್ಳೋದ್ರಿಂದ ಲಾಭನೂ ಚೆನ್ನಾಗಿರುತ್ತೆ, ಮತ್ತು ಅವ್ರ ಸೇಲ್ಸಲ್ಲಿ ಕಡಿಮೆ ಪ್ರಾಫಿಟ್ನ ಇಟ್ಕೊಂಡು ಪ್ರಾಫಿಟ್ ಶೇರ್ ಮಾಡ್ಕೋಬೋದು ನೀವು. ಖರ್ಚು ಎಷ್ಟು ಬೀಳುತ್ತೆ ಅಂತ ನೋಡೋದಾದರೆ ಈ ಸೆಟಪ್ಪಲ್ಲಿ ನೀವು ಒಂದು ಟೀ ಅಂಗಡಿ ಶುರು ಮಾಡ್ತೀನಿ ಅಂದರೆ ಮಿನಿಮಮ್ ಒಬ್ಬರು ಲೇಬರ್ ಇರಲೇಬೇಕು, ಮಷಿನರೀಸ್ ಬೇಕಾಗತ್ತೆ, ಎಲೆಕ್ಟ್ರಿಸಿಟಿ ಬೇಕಾಗತ್ತೆ, ಮತ್ತು ಖರ್ಚುಗಳು ಐಟಮ್ಸ್ ಎಲ್ಲ ತರೋದಕ್ಕೆ. ಸೊ ಇದಿಷ್ಟು ಖರ್ಚು ಬೇಕಾಗತ್ತೆ. ಚಿಕ್ಕದಾಗಿ ಶುರು ಮಾಡ್ತೀನಿ ಅಂತ ಹೇಳಿದ್ರೆ ತಿಂಗಳಿಗೆ ಖರ್ಚೆಲ್ಲ ಕಳೆದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಇನ್ನು ಸೇಲ್ಸ್ ಮೇಲೆ ಎಷ್ಟು ಟೀ ಓಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ಜಾಸ್ತಿ ಟೀ ಓಡ್ತು ಅಂತ ಹೇಳಿದ್ರೆ ಲಾಭನೂ ಕೂಡ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಕ್ರೌಡ್ ಇರೋಂಥ ಜಾಗನ ನೋಡಿಕೊಂಡು ನೀವು ಶುರು ಮಾಡಬೇಕಾಗತ್ತೆ. ಇನ್ನು ಈ ಬಿಸ್ನೆಸ್ನ ಶುರು ಮಾಡೋಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗತ್ತೆ ಅನ್ನೋದನ್ನು ನೋಡೋದಾದರೆ ಇದರಲ್ಲಿ ಅಡ್ವಾನ್ಸ್ ಕೊಡಬೇಕಾಗತ್ತೆ. ಮಳಿಗೆ ಅಡ್ವಾನ್ಸು ನೀವು ಜಾಗದ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಜಾಗದಲ್ಲಿ ಎಷ್ಟು ಡಿಮ್ಯಾಂಡ್ ಇರುತ್ತೆ ಅದರ ಅಡ್ವಾನ್ಸು ಆ ಲೊಕೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಮಷಿನರೀಸು ಮಷಿನರೀಸು ನಾನು ಹೇಳ್ದಂಗೆ ಚಿಕ್ಕ ಚಿಕ್ಕ ಮಷಿನರೀಸೇ ಇದಕ್ಕೆ ಬರೋದು, ಜಾಸ್ತಿ ದೊಡ್ಡ ಮಿಷಿನೇನು ಅವಶ್ಯಕತೆ ಇರಲ್ಲ. ಒಂದು ಮೂವತ್ತರಿಂದ ಒಂದು ಐವತ್ತು ಸಾವಿರ ರೂಪಾಯಿ ಒಳಗಡೆನೆ ಮಷಿನರೀಸ್ ಬರುತ್ತೆ. ಇನ್ನು ಇಂಟೀರಿಯರು ನೀವು ಮಾಡಿಸ್ದಂಗೆಲ್ಲ ಇರುತ್ತೆ. ಐವತ್ತು ಸಾವಿರ ರೂಪಾಯಿಗೂ ಮಾಡಿಸ್ಬೋದು, ಒಂದು ಲಕ್ಷಕ್ಕೂ ಮಾಡಿಸ್ಬೋದು. ನಿಮ್ಮ ಜಾಗ ದೊಡ್ಡದಿತ್ತು ಅಂತ ಹೇಳಿದ್ರೆ ಎರಡು ಲಕ್ಷ ಈ ರೀತಿ ಎಲ್ಲ ಬದಲಾವಣೆ ಆಗುತ್ತೆ. ಐಟಮ್ಸು ಅಲ್ಲಿಗೆ ಹಾಕಂಥದ್ದು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ, ಒಂದು ಐವತ್ತು ಸಾವಿರ ರೂಪಾಯಿನೇ ಅಂದ್ಕೊಳ್ಳೋಣ. ಸೊ ಈ ರೀತಿ ಎಲ್ಲ ನೋಡೋದಾದರೆ ಮಿನಿಮಮ್ ಮೂರು ಲಕ್ಷದಿಂದನೂ ಶುರು ಮಾಡ್ಬೋದು. ಅಪ್ ಟು ಏಳರಿಂದ ಎಂಟು ಲಕ್ಷದವರೆಗೂ ನಿಮ್ಮ ಬಂಡವಾಳಕ್ಕೆ ಅನುಗುಣವಾಗಿ ಈ ಬಿಸ್ನೆಸ್ನ ನೀವು ಶುರು ಮಾಡ್ಬೋದು. ಜೊತೆಗೆ ನೀವು ಒಂದು ಮಾಡೆಲ್ನ, ಇದೇ ಮಾಡೆಲ್ನ ನೀವು ಫ್ರಾಂಚೈಸಿಯಾಗಿ ಬೇರೆಯವ್ರಿಗೂ ಕೂಡ ಕೊಟ್ಕೊಂಡು ಇದರಿಂದನೂ ಕೂಡ ನೀವು ಲಾಭ ಮಾಡ್ಬೋದು. ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ನಿಮ್ಮ ಬಿಸ್ನೆಸ್ ಮಾಡಬೇಕು ಅಂತ ಇರುವಂತಹ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡೆಫಿನೆಟಾಗಿ ಡಿಸ್ಲೈಕ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.